ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಸಾಮಾನ್ಯವಾಗಿ ನನಗೆ ನನ್ನ ಇದಕ್ಕೆ ಬಂದ ವಿಚಾರ, ಇದು ಒಂದು ಸುಮಾರು 200 ರೂಪಾಯಿಯ ನೋಟಿದೆ. ನಾವು ಸಾಮಾನ್ಯವಾಗಿ ಇದನ್ನು ಯಾರಿಗಾದ್ರೂ ಬೇಕು ಅಂತ ಕೇಳಿದಾಗ ನನಗೆ ಬೇಕು ನನಗೆ ಬೇಕು ಅಂತ ಹೇಳ್ತಾರೆ. ಅದೇನ ನಾವು ಹೀಗೆಲ್ಲ ಇದನ್ನೆಲ್ಲ ಮಡಚಿ ಹಿಂಗೆ ಮಾಡಿದಾಗ ಮತ್ತೇನಾದರೂ ಈ ದುಡ್ಡನ್ನು ಕೇಳಿದಾಗ ಮತ್ತೆ ಬೇಕು ಅಂತಾನೆ ಉತ್ತರ ಬರುತ್ತೆ. ಹಾಗೆ ಮನುಷ್ಯನ ಜೀವನದಲ್ಲಿ ಅನೇಕ ಜನರು ಬಂದು ಹೋಗ್ತಾರೆ. ನೀನು ಸುಮಾರದಿ, ನೀನು ಹಂಗದಿ, ನಿನಗೆ ಮೋಸ ಮಾಡೋರು ಬರ್ತಾರೆ, ನೀನು ಮಾಡುವ ದಾರಿಗಳಲ್ಲಿ ಎಲ್ಲವೂ ವ್ಯರ್ಥ ಇದೆ ಅಂತ ಹೇಳೋರು ಬರ್ತಾರೆ. ಆದರೆ ನಾವು ಏನಾಗಬೇಕಂದ್ರೆ ನಮ್ಮ ಮೌಲ್ಯವನ್ನು ಕಡಿಮೆ ಮಾಡ್ಕೋಬಾರ್ದು, ನಮ್ಮತನವನ್ನು ಕಡಿಮೆ ಆಗಬಾರ್ದು. ನಮ್ಮ ಮೌಲ್ಯ ಏನಿದೆ, ನಮ್ಮ ಸಾಮರ್ಥ್ಯ ಏನಿದೆ, ಅದನ್ನು ಯಾವತ್ತೂ ಕುಗ್ಗಿಸ್ಕೋಬಾರ್ದು. ಈ ಹೇಗೆ ಈಗ 200 ನೋಟದ ಮೌಲ್ಯ ಹೇಗೆ ಎಷ್ಟು ಮುದುಡಿ ಮಾಡಿದ್ರು ಏನು ಮಾಡಿದ್ರು ಇದ್ರ ಮೌಲ್ಯ ಕಡಿಮೆ ಆಗಲ್ಲೋ, ಹಾಗೆ ನಿನಗೆ ಎಷ್ಟೇ ಕಷ್ಟ ನೋವುಗಳನ್ನು ಕೊಟ್ಟರು ನಿನ್ನ ಮೌಲ್ಯ ಕಡಿಮೆ ಆಗಬಾರ್ದು. ಆ ನಿನ್ನ ಮೌಲ್ಯ ಕಡಿಮೆ ಆಗಲಿಲ್ಲ ಅಂದರೆ ನಿನ್ನ ಜೀವನ ಸುಂದರ ಮತ್ತು ಸುಮಧುರವಾಗಿ ಬದುಕೋಕ್ಕೆ ಸಾಧ್ಯ ಇದೆ. ನಮಸ್ಕಾರ.